ಏನು ಅಲ್ಲಿಗೆ ಇಲ್ಲಿಗೆ ಏಕಾದ್ರೆ ಬಾ ಸ್ವಾಮಿ. ಅಲ್ಲಿ ಯಾರ ಬಂದ್ರು ಸೀದಾ ಕುಂತ್ಕ.
ಅಡ್ಡು ಬಿದ್ದೆ ಸ್ವಾಮಿ. ಸ್ವಾಮಿ, ಮನಸ್ಸಿಗೆ ಜಳ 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 ನೆಮ್ಮದಿ ನೆಮ್ಮದಿ ನೋಡು ಸ್ವಾಮಿ.
ನೀನೆಲ್ಲರಿಗ ಆತಿದ್ದಿ, ನಿನಗೆ ಯಾರು ಆಗದಲ್ಲ. ದುಡಿಯವನೊಬ್ಬನು, ತಿಂಬೋರು ಆರು ಮಂದಿ. 3 ರೂಪಾಯಿ ದುಡಿದ್ರೆ 6 ರೂಪಾಯಿ ಖರ್ಚದ. ಲಕ್ಷ್ಮಿ ಹಿಂಗ ಬರ್ತಾಳ, ಹಂಗ ಹೋತಾಳ. ಮನೆಗ ಕಾಲ್ ನಿಂದ್ರ ಒಲವು, ಮನಸ್ಸು ಚಂಚಲ ಮಂಚಲಾದ.
ಯಪ್ಪ, ಅಪ್ಪ ಹೇಳಿದ್ದೆಲ್ಲ ನಿನ್ನ ಮನವರಿಕೆ ಆಯ್ತಾ?
ಯಪ್ಪ, ಅಪ್ಪ ಹೇಳಿದ್ದು 100ಕ್ಕೆ 100 ಬರಬ್ಬರಿ ಅದ.
ಇದು ನೋಯ್ದ ಮನೆ ತಳಬಾಗ್ಲಿ ಕಟ್ಟು, ಮುಂದಿನ ಅಮಾಸಿಗೆ ಬಾ, ಒತ್ತಿಗೆ ತೆಗೆದು ನೋಡ್ತೀನಿ.
ಅಲ್ಲದೇ ಕೊಡಿ, ಇದ್ದಕ್ಕಿದ್ದಂಗೆ ಹೇಳಿದಲ್ಲ, ಹೆಂಗೆ ಹೇಳ್ತಿದ್ದೆ?
ಯಾಲೇ ನೀನು ಮತ್ತೆ ನಮಗೇನು ಬ್ಯಾರೆ ಅದೇನು? ನಮದು ಅದೇ ಪರಿಸ್ಥಿತಿ, ಅವಂದು ಅದೇ ಪರಿಸ್ಥಿತಿ. ಯಾರು ಈ ಪ್ರಪಂಚದಾಗ ಆರಾಮ ರೋ ಮರ? ನಮದು ನನಗಿದ್ದದ್ದೇ ಆತಗ ಅದ. ಇರ್ಲಿ, ಹೋಗ ಅಲ್ಲಿ ಒಂದ್ ನೈಟ್ ತಗೊಂಬ.
100 ರೂಪಾಯಿ ಕೊಡು ನಾನು.
100 ಕೊಟ್ಟನೋ ಮಾರ, ಇಂಥ ಪರಿ ಟಿಣಿಕಿನಿ. ಅಮ್ಮ, ಯಾರನ್ನ ನೀರು ತಂದು ಕೊಡ್ರ ಯಪ್ಪೋ, ನೀರು ಅಡಿಕೆ ಭಾಳ ಆಗ್ಯದ ಅಮ್ಮೋ. ಯಪ್ಪ, ಅಮ್ಮೋ, ನೀರು ಹಾಕಪ್ಪ ಯಪ್ಪ, ತ್ರಾಸ ಭಾಳ ಆಗ್ಯದ ಯಪ್ಪೋ, ನೀರು ಹಾಕಪ್ಪೋ.
ಅಬಾಬಾಬ ಯಜಮಾನ, ಇಂಥ ಅರಣ್ಯ ಅಡಿವಾಗ ನೀರ್ ಕೇಳಿದ್ರೆ ನಾನು ಎಲ್ಲಿಂದ ತಂದು ಕೊಡ್ಲಪ್ಪ ಯಪ್ಪ?
ಹೆಂಗನ ಮಾಡಪ್ಪ ಯಪ್ಪ, ನೀರ್ ಹಾಕಪ್ಪ ಯಪ್ಪ, ಗಂಟ್ಲೆಲ್ಲ ಒಣಗ್ಯದಪ್ಪ ಯಪ್ಪ, ಹೆಂಗನ ಮಾಡಿ ನೀರ್ ತಂದು ಕೊಡಪ್ಪ ಯಪ್ಪ.
ಆ ಬಾಬಾ ಬಾಬಾ, ಯಜಮಾನಿಗೆ ಭಾಳ ತ್ರಾಸ ಆಗಿದೆ, ಎಡಕ ಬಿಟ್ಟಾಕ್ಬಿಟ್ಟ ಯಜಮಾನ. 5 ನಿಮಿಷ ತಡಕ ಹೋಗಿ ತರ್ತನೆ.
ಯಜಮಾನ, ತಗಪ್ಪ, ನೀರ್ ತಗ, ಕುಡಿ ತಗ.
ಪುಣ್ಯ ಬರ್ಲಪ್ಪ ಯಪ್ಪ. ಯಪ್ಪ, ಹಸಿದೇ ಆಗಿತ್ತು, ಇದಕ್ಕೆ ನೀರಿದ್ದಿಲ್ಲ ಯಪ್ಪ. ನೀನು ತಾಯಿ ಹೊಟ್ಟೆ ತಂಡಗಿರ್ಲಪ್ಪ ಯಪ್ಪ. ನಮ್ಮಪ್ಪ ಅಂಗಾಲಿಗೆ ನರಿಗೂರ್ಲ ಬರತ್ತಾನೆ ಇರ್ಲಪ್ಪ, ಹಾಕಪ್ಪ.
ನೀನು ದರಿದ್ರ ಕೊಟ್ಟ ಇದಕ್ಕೆ ಬೇಕಾಯ್ತಾನ?
ಇರ್ಲ ಬಿಡಪ್ಪ, ಮತ್ತೆ ಏನ್ ಮಾಡ್ತಿ, ಹಸಿದೆ ಕುಡ್ದು ಬಿಡಮ್ಮು. ದಾನ ಮಾಡ್ರಪ್ಪ ಯಪ್ಪ, ಅಣ್ಣ ತಮ್ರೆ, ದಾನ ಮಾಡ್ರಪ್ಪ ಯಪ್ಪ. 3 ದಿನ ಆಯ್ತಪ್ಪ ಯಪ್ಪ, ಊಟ ಮಾಡಿಲ್ಲ ಯಪ್ಪ. ದಾನ ಮಾಡಪ್ಪ ಯಪ್ಪ, 3 ದಿನ ಆಯ್ತಪ್ಪ ಯಪ್ಪ, ಊಟ ಮಾಡಿಲ್ಲ.
ಹೌದಪ್ಪ.
ದಾನ ಮಾಡಪ್ಪ ಯಪ್ಪ. ಏನಪ್ಪ ಚಿಲ್ಲರ್ ಹಾಕಿದೆ? ನೋಟ್ ಹಾಕೋ ಮಾರ.
ತಗಪ್ಪ.
10 ರೂಪಾಯ?
ಏ, ಮತ್ತೆ ಇನ್ನೆಷ್ಟು ಹಾಕ್ತಾರೋ? ದಾನ ಮಾಡು, ದರಿದ್ರ ಆಗ್ಬೇಡ ಅಂತ ಹೇಳ್ಯಾರ, ಗೊತ್ತದಿಲ್ಲ?
ಯಪ್ಪ, ಈ ಬಂಡಿ ದಬ್ಬತ್ತಗ ನಾನು 300 ರೂಪಾಯಿ ಕೊಡ್ಬೇಕಪ್ಪ. ಆಳ ನೋಡಿದಿಲ್ಲ ಎಷ್ಟು ಹತ್ರ ಅದ.
ಏಯ್, ನಮ್ಗೆ ಯಾಕೆ ಹಚ್ಚಿದ್ ನಡ್ಯೋ ಇನ್ನ.
ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ದಾನ ಮಾಡ್ಲಾರ್ದವ್ರನ್ನ ಮ್ಯಾಗ ಒಯ್ಯಪ್ಪ, ಯಪ್ಪ ಮ್ಯಾಗ ಒಯ್ಯಪ್ಪ. ಇದು ಏನು ಬರ್ತದ ಈ ಚೀಟ್ಯಾಗ ನೋಡಪ್ಪ ಸ್ವಲ್ಪ, ನನಗೆ ತಿಳಿಯವಲ್ದು. ಇದ್ರನಿಗಿನ ನೀನು ಓದಿ ಹೇಳಿದೆ ಅಂದ್ರೆ ನಿನಗೆ 200 ರೂಪಾಯಿ ಕೊಡ್ತೀನಿ.
ಕೊಡಬೇಕು ನೋಡು.
ಏ ಬಾಜಪ್ತಪ್ಪ, ಓದದ್ ಏನದ ಯೋ?
ಹಾ, ಎದುರು ಮನೆಯಲ್ಲಿರುವ ಆಂಟಿಯನ್ನು 8 ವರ್ಷಗಳ ಕಾಲ ಲವ್ ಮಾಡಿದ್ದು, ಪ್ರೀತಿಸಿದ್ದು ಸ್ವತಃ ನನ್ನ ಹೆಂಡತಿಗೆ ಗೊತ್ತಿಲ್ಲ. ಯಾರೇನು ಕಿತ್ತಿಗಂತಾರ? ಇಷ್ಟು ಬರದ ನೋಡಪ್ಪಿದ್ರ.
ಇಷ್ಟು ಬರ್ತದನಪ್ಪ? ಸರಿ,
ಕೊಡಪ್ಪ ಇನ್ನೂರು.
ನೀನೇ 1000 ಕೊಡಪ್ಪ.
ಯಾಕ?
ಯಾಕ ನೋಡಿ ಬೇಸ್ ಕೇಳು.
ಎದುರು ಮನೆಯಲ್ಲಿರುವ ಆಂಟಿಯನ್ನು 8 ವರ್ಷಗಳ ಕಾಲ ಲವ್ ಮಾಡಿ ಪ್ರೀತಿಸಿ.
ಇದ್ರ ನಾವು ಒಯ್ದು ನಿನ್ನ ಹೆಂಡತಿ ತೋರಿಸ್ತೀನಿ.
ಕಾಲು ಮುಗಿತು ಚಾಮಣ, ನನ್ನ ಹೆಂಡತಿ ತೋರಿಸ್ಬೇಡ.
ಏ ಸಾವಿರ ಸಾವಿರ.
ಕೊಡ್ತಪ್ಪ ಯಪ್ಪ, ನನ್ನ ಹೆಂಡತಿ ಮಾತ್ರ ತೋರಿಸ್ಬೇಡ ಚಾಮಣ.
ಏ ತೋರ್ಸಲ್ಲ ತೋರ್ಸಲ್ಲ, ಇಲ್ಲ ಯಪ್ಪ, ಇಲ್ಲ ಇಲ್ಲ ಇಲ್ಲ.
ಕಾಲು ಮುಗಿತು ಚಾಮಣ, ನಂಬಿದಲ್ಲಿ ಕುತ್ತಿಗೆ ಹೋಯ್ತಲ್ಲ ಓ ಚಾಮಣ.
ಯಾವಾಗ ಯಪ್ಪ ಖರ್ಚಿಗೆ ರೊಕ್ಕಿದ್ದಲ್ಲ ದೋಸ್ತ, ಏನ್ ಮಾಡಿ ತೋರ್ಸದಲ್ಲ ತೋರ್ಸದಲ್ಲ. ಪುನಃ ಖರ್ಚಿಗೆ ರೊಕ್ಕ ಇಲ್ದಾಗ ನೋಡಮ್ಮ.
ಏಯ್, ಮನೆ ಬಗಲಾಗದ ಹುಚ್ಚ ಅಂತ ಗೊತ್ತಾಗಲ್ಲ. ಅಲೇ ಇವನ ಹೇಳಿದ್ರೆ ನಂಗೆ ಹೋಯ್ತಲ್ಲ ಲೇ, ಹಿಡ್ಕೊಂಬ ಹೋಗ.
ಹಿಡ್ಕೊಂಬರ್ತೀನಿ ಹಿಡ್ಕೊಂಬರ್ತೀನಿ ಗೌಡ. ಏಯ್ ಹಂಗೆ ಹೋಯ್ತಿ ನನ್ನ ಗೌಡ ಹೇಳಿದ ತಡಿ ನಾನು. ಗೌಡ ತಗಪ್ಪ, ಹಿಡ್ಕೊಂಬಂದ್ ನೋಡು.
ಏ ಏ, ಏನ್ ಹಿಡ್ಕೊಂಬಂದಿ ನಾನು?
ಹುಚ್ಚಪ್ಪ.
ಏಯ್, ನಾನು ಹೇಳಿದ್ದು ಅವ್ನು ಹಿಡ್ಕೊಂಬ ಅಂತೇಳಿ, ಅವ್ನು ಹುಚ್ಚಲ್ಲ, ಹುಚ್ಚಲೋಡು ಮಗನೇ.
ಅಲ್ಲ, ಇದು ಅಗ್ರಿಕಲ್ಚರ್ ಕಾಲೇಜ್ ಅಂದ್ರೆ ಎಲ್ಲಿ ಬರ್ತದೆ?
ಗುಗ್ರಿಕಲ್ಚರ ಸಾಲಿ ಎಷ್ಟು ಓದಿದ್ದಿ?
ಹ್ಞೂ, 10ನೇ ಕ್ಲಾಸು.
10ನೇ ಕ್ಲಾಸ್ ಓದಿದ್ದೆ.
ಹೌದು.
ಯಾವತ್ತಪ್ಪ ಪುಣ್ಯಾತ್ಮ ನಿನಗೆ ಸಾಲಿ ಕಲಿಸಿದತ್ತ?
ಏಯ್ ನಮ್ಮ ಮಾಸ್ತರ್ಗೆ ಯಾಕೆ ಬೈತಿದ್ಯೋ ಮಾರ್ರೆ? ನಾವು ದಡ್ಡ ಲೋಡಿ ಮಕ್ಕಳು, ತಿಂಡಿ ಹೆಚ್ಚಾಗಿ ಅವಾಗ ಕಲ್ಲಿಲ್ಲಪ್ಪ. ಮಾಸ್ತರ್ಗೆ ಎದಕ್ಕೆ ಬೈತಿದ್ ನೀನು?
ಏ ದಡ್ಡ, ಗುಗ್ರಿಕಲ್ಚರ್ ಅಲ್ಲೋ ಅದು, ಅಗ್ರಿಕಲ್ಚರ್ ಕಾಲೇಜ್ ಅಂತಾರಪ್ಪ.
ಏನಂತಾರಪ್ಪ?
Agriculture college.
Agriculture.
ಹಾ, ಬಂತಿಲ್ಲ ಇಲ್ಲ ನೋಡು, ಒಳಗೋಗು.
ಹಾಂ ಏ ಬಂತಪ್ಪ, ಒಳಗೋಗಂದಪ್ಪ. ಏನು ತೊಡ್ರದಲ್ವ ಮಾರ್ರೆ ಹೆಸರು.
ಅರ್ಧಂಬರ್ಧ ಸಾಲಿ ಕಲ್ತವ ನಾವು, ನಮ್ಮ ಜೀವ ತಿಂತಾವು.
ಏನ್ ಶಾಮಣ್ಣ, ಯಾಕ ಹಚ್ಚಲ್ದಾಗ ನಿಂತ ಹತ್ಕೊಂತ ನಿಂತಿದ್ದಲ್ಲ?
ಹತ್ತಿ ನೋಡಿದಿಲ್ಲಪ್ಪ, ಈ ವರ್ಷ ಒತ್ತಿಟ್ಟು ಬಿಟ್ಟದ. ಹಾ, ಮತ್ತೆ ಗಂಜಿಗೆ ಹೋಗಿ ಪಟ್ಟಿ ತರದ್ರಾಗ ಎಣ್ಣೆ ಗೊಬ್ಬರದವನು ಕಟ್ಟಿಗೆ ಬಂದು ಕುಂತ ಬಿಟ್ಟಿರ್ತಾನ ಬಾಕಿ ಕೇಳ.
ಇಲ್ ಬಿಡು ಶಾಮಣ್ಣ, ಸರ್ಕಾರ ಪರಿಹಾರ ಕೊಡ್ತದಂತ ಯಾಕೆ ಚಿಂತೆ ಮಾಡ್ತಿ?
ಏನ್ ಕೊಡ್ತದೋ ಪರಿಹಾರ? ಅವ್ರ ರೇಟ್ ಇವ್ರ ರೇಟ್ ಇವ್ರ ರೇಟ್ ಅವ್ರ ರೇಟ್ ಹರ್ಕೊಂಡು ತಿನ್ನೋದ್ರಾಗ ಬಂದು ನಮಗೆ ಅಕೌಂಟಿಗೆ ಬಳದ್ರಾಗ ನಾವು ಪರಾರಿ ಆಗಿರ್ತೀವಿ. ಎಲ್ಲಿ ತರ್ತ ಪರಿಹಾರ?
ಏನು ಶಾಮಣ್ಣ, ಎಲ್ಲಿಗೆ ಹೋಗಿದ್ದಪ್ಪ? 3 ದಿನ ಆಯ್ತು ಕಾಣೇ ಅಲ್ಲಿ ಸುಳವೇ ಇಲ್ಲಲ್ಲ.
ಚಿದಾನಂದ, ಜೈಲಾಗಿದ್ನಪ್ಪ.
ಯಾಕೋ, ಏನಾಯ್ತು?
ಏನಿಲ್ಲ, ಅದು ಊರಿಗೆ ಹೋಗ್ಬೇಕಂತೇಳಿ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೆ.
ಹಾ,
ಅಲ್ಲಿ ಅಲೌನ್ಸ್ ಮಾಡಿದ್ರಪ್ಪ, ಅಪರಿಚಿತ ವ್ಯಕ್ತಿಯೊಂದಿಗೆ ವ್ಯವಹರಿಸಬೇಡಿ ಅಂತ.
ಏನಂತ? ಹಾ
ಟಿಕೆಟ್ ತಗೋಬೇಕಂತ ಹೋದೆ, ಟಿಕೆಟ್ ಕೊಡತ್ತೆ ನಮ್ಮ ಸೋದರ ಮಾವನ ಮಗನ ಕೂನಿದ್ದಿಲ್ಲ, ಟಿಕೆಟ್ ತಗಲಿಲ್ಲ.
ಹೌದು.
ಸೀದಾ ಹೋದೆ, ಟ್ರೈನ್ನಾಗ ಕುಂತೆ. ಕೂನಿಲ್ದ TC ಬಂದ, ಕೂನಿಲ್ದ ಪೊಲೀಸರು ಬಂದರು, ಕೂನಿಲ್ದ ಜೈಲ್ನಾಗ ಹಾಕಿ ಒತ್ತ ಒದ್ದು ಇವತ್ತು ಬಿಟ್ಟರು ಯಪ್ಪ.
ಏ ಶಾಮಣ್ಣ, ಟಿಕೆಟ್ ತಗಲಾರ್ದ ಯಾರನ್ನ ಪ್ರಯಾಣ ಮಾಡ್ತಾರನ? ಏ ನೀನು ಅರುಗೇಡಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಚಿದಾನಂದ, ಇದು ಹ್ಯಾಪಿ ನ್ಯೂ ಇಯರ್ ಹ್ಯಾಪಿ new year ಅಂತಾರ, ನಿಮ್ಮೂರಿಗೆ ಏನಾರ ಬಂದದನ?
ಅಲ್ಲ ಮಾರ, ಅದು ಹೆಂಗಿರ್ತದ ತೋರ್ಸನ್ ತೋರ್ಸಪ್ಪ.
ಏ ದೊಡ್ಡ ನೋಡಿ ಮಕ್ಕಳೇ, ಹ್ಯಾಪಿ ನ್ಯೂ ಇಯರ್ ಅಂದ್ರೆ ಹೊಸ ವರ್ಷ ಅಂತ ಅರ್ಥಪ್ಪ. 2023 ಏನ್ ಐತಲ್ಲ, ಅದು ಹೋಗಿ 2024 ಬರೋದಕ್ಕ ಹ್ಯಾಪಿ ನ್ಯೂ ಇಯರ್ ಅಂತ ಆಚರಣೆ ಮಾಡ್ತಾರಪ್ಪ.
ಓಹೋ, ಇದಕ್ಕಂತಾರೇನು? ಅದು ತಿಂಗಳಾಗಣ ಕಾಗದ ಬದ್ಲಿ ಬದ್ಲಿ ಆತದಲ್ಲ.
ಹಾ,
ಏ ಯಪ್ಪ, ಅದು ಕಾಗದ ಒಂದೇ ಬದ್ಲಿ ಆತದ. ನಮ್ಮ ತಿಪ್ಪರ ನಮ್ಮ ಪಡ ಬಟ್ಲ ಯಾರೇನು ತಪ್ಪಿಸ್ತಾರೇನು? ಏ ನಾನೇನು ಹ್ಯಾಪಿ ನ್ಯೂ ಇಯರ್ ಅಂದ್ರ ದೊಡ್ಡ ಸೌಕರ್ಯ ಬರ್ತಾನೇನು, ನಮ್ಮ ಸಾಲ ಪಾಲ ಅರವಾತದೇನಂತ ಮಾಡಿ. ಚಿಪುತ್ರ, ಏನು ಹೊಸ ವರ್ಷ ಬರ್ತದಂದ್ರೆ ಏನು ಹೇಳ್ತೇನೆ, ಹೊಸಕ್ ಬರ್ತಾವ. ಅದೇ ಅಂಡ್ರ ಅದೇ ಮಕ್ಕಳು ಚಿಕ್ಕಳಿಗೆಲ್ಲ ತಲೆ ಕೆಟ್ಟದು. ಔಟ್ರಂಗ ನಾವು ಕುಡಿದ್ರೆ ಹೆಂಗ್ ನಡೀತದ? ಬಾ ಹೋಗಂಬಾ.
ಸತ್ತು ಅವನು ಎಂತ ದೊಡ್ಡ ನೋಡಿ ಮಕ್ಕಳು ಗಂಟು ಬಿದ್ರಂತಿನ.
ಹಾಯ್, ಯಾಕೆ ನಮ್ಮ ಚಿದು ಇಲ್ಲಿ ಕುಂತಾನ? ಚಿದು, ಯಾಕಪ್ಪ ದವಾಖಾನಿಗೆ ಬಂದಿದ್ದೆ?
ಏನ್ ಮಾಡ್ತ ಕಾಕ, ಹೆಣ್ಮಕ್ಳದ್ ಬಾಣಿತನ ಆಯ್ತು, ಎಣ್ಣಾತದಂತ ಮಾಡಿದ್ನಪ್ಪ, ಮತ್ತೆ ಗಣಮಗ ಹುಟ್ಬಿಟ್ಟ.
ಅವೋ ಮೊದಲಿಂದೊಂದು ಗಂಡು, ಈಗಿಂದೊಂದು ಗಂಡು, ನಿಂದೆ ಸಿದ್ಧರ ಬಿಡಪ್ಪ.
ಏನ್ ಮಾಡ್ತಪ್ಪ, ಬಾಪ ಕೂಡ ಬಾ ಬಾಪ, ಕ್ಯಾಮ ವಾಡ ಮತ್ತೆ ಏನ್ ಮಾಡ್ತ ಬಾಪ, ಕ್ಯಾವ್ ಮ್ಯಾವ್ ಕ್ಯಾವ್ ಮ್ಯಾವ್.
ಚಿದು, ಇನ್ನ 3 ತಿಂಗಳ ತಂದೆ ಮಗ ಕ್ಯೂ ಕ್ಯೂ ಹಿಡ್ಕೊಂಡು ಇದ್ರನ್ನ ಮಾಡ್ಬೇಕು ನೋಡಪ್ಪ, ಕ್ಯಾವ್ ಮ್ಯಾವ್ ಕ್ಯಾವ್ ಮ್ಯಾವ್ ಕ್ಯಾವ್ ಮ್ಯಾವ್ ಅಂತ.
ಏನ್ ಹೇಳ್ತೋ ಮರ?
ಅಬಾಬಾಬ, ಏನಪ್ಪ ಇದು? ಚಲಿಸುತ್ತಿರುವ ಟ್ರೇನು ಇದ್ದಕ್ಕಿದ್ದಂತೆ ಹಳಿತಪ್ಪಿ 6 ಬೋಗಿಗಳು ನೆಲಕ್ಕುರುಳಿ 360 ಮಂದಿ ಸಾವು. ಅಬಾಬಾಬ
ಏಯ್, ಪೇಪರ್ ಸೀರೆ ಇಟ್ಕೊಂಡು ಹೋದ ನೀನು?
ಅಬಾಬಾಬ, ಉರುಳಿ ಬಿದ್ದ ಬೋಗಿಗಳು ಇದ್ದಕ್ಕಿದ್ದಂತೆ ಸೀದಾ ನಿಂತು 360 ಮಂದಿ ಬದುಕಿದರು.